ನಮಸ್ಕಾರ, kittur Kranti TVಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಜುಂಜುರವಾಡ ಗ್ರಾಮದ ಸದಾಶಿವನಗರ ಧರ್ಮ ಮಠದ ಶ್ರೀ ಭಗವಾನ್ ಚಕ್ರವರ್ತಿ ಅಪ್ಪಯ್ಯ ಮಹಾಶಿವಯೋಗಿ ಹಾಗೂ ಚಂದ್ರಗಿರಿ ಚಾಮುಂಡಾದೇವಿಯ ಜಾತ್ರಾ ಮಹೋತ್ಸವ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅದ್ಧೂರಿಯಾಗಿ ಜರುಗಿತು.
ಎಲ್ಲ ಭಕ್ತರನ್ನು ತೃಪ್ತಿಪಡಿಸಿ ಪುರಾಣ ಪ್ರವಚನಾದಿಗಳನ್ನು ಹೇಳಿ ಹಿಂದೆ ಸಾಕ್ತಾ ಇದ್ರು. ನಮ್ಮೂರಿಗೆ ಬಂದ ಆವಾಗ ಬಹಳ ಸಿಂಧಿದ್ದು, ಇವಾಗ ಸಿಂಧಿ ಕಡಿಮೆ ಇದಾವ. ಮೊಬೈಲಾಗ ಪ್ರಸಾದ್ ಗೊತ್ತತ್ಲ ನಿಮ್ಗೆ. ಸಿಂಧಿ ಇತ್ತು. ಸಿಂಧಿ ಬರ್ತಾನ ನಾರದ ಬಂದ ಕೂಡಲೇ ಈ ಸಿಂಧಿ ಕೆತ್ತಾವ ನೋಡಿದವ. ನೋಡಿದ ಕೂಡಲೇ ಏನಾಗ್ಬಿಡ್ತು, ಅಲ್ಲ ನಾ ಸಿಂಧಿ ಕೆತ್ತಾವ ಗುರುಗಳು ಮಾಡ್ಕೊಳ್ಳೋದಾತ್ಲ ಅಂದ. ಯಾರ? ಶ್ರೀಮನ್ ನಾರದ. ಯಾರೇ ಇರ್ಲಿ, ಆ ಭೇಟಾದ ಆ ಗುರುವಿಗೆ ನಮಸ್ಕಾರ ಮಾಡಿದ. ಏನಿಲ್ರಿ ಮತ್ತೆ ನನ್ನ ಗುರುಗಳು ಮಾಡ್ಕೊಂಬ ಅಂದರು. ಕೈಲಾಸದವ್ರನ್ನ ಪ್ರವೇಶ ಇಲ್ಲ, ಅದಕ್ಕಾಗಿ ನೀವು ನನ್ನ ಗುರುಗಳಾಗ್ಬೇಕಂದ. ಆವಾಗ ಏನಪ್ಪಾ ಅಂದ್ರ ಆ ಸಿಂಧಿ ಕೆತ್ತುವಂತ ಮಹಾತ್ಮ ಅದು ಅಷ್ಟವಕ್ರ ಅಂತ ಮುಂದೆ ಹೇಳ್ತಾನೆ ನಿಮಗದು. ಸಿಂಧಿ ಕೆತ್ತಾವ ಅಂತ ತಿಳ್ಕೊಂಡು ಲಯ ಮಾಡಬಾರ್ದು ಅಂತ. ಅವ್ನು ಕುಡಿತ ಅದನ್ನ ಕುಡ್ತಿದ್ದ, ಅದನ್ನ ಹಾಕ್ತಿದ್ದ, ಅದನ್ನ ಕೊಡ್ತಿದ್ದ. ಆದ್ರೂ ಏನ್ ಮಾಡಿದ, ಇರ್ಲಿ ಅಂತ ತಿಳ್ಕೊಂಡು ಅವ್ನು ನಮಸ್ಕಾರ ಮಾಡಿದ. ಅವ್ರ ಕಡೆಯಿಂದ ಮಂತ್ರೋಪದೇಶವನ್ನು ಮಾಡಿಕೊಂಡ. ಯಾವ ಮಂತ್ರೋಪದೇಶವನ್ನು ಮಾಡಿಕೊಂಡ? ಯಾವ ಮಂತ್ರೋಪದೇಶ? ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಮಾಡಿಕೊಂಡ. ಯಾವ ಮಂತ್ರ? ಪಂಚಾಕ್ಷರಿ ಮಂತ್ರ ಅಂದ್ರೆ ಯಾವುದು? ಯಾವಪ್ಪ?
ಶಿವಾಯ ನಮಃ.
ಹಾ, ಓಂ ನಮಃ ಶಿವಾಯ ಇದು ಷಡಕ್ಷರಿ ಮಂತ್ರ. ನಮಃ ಶಿವಾಯ ಇದು ಪಂಚಾಕ್ಷರಿ ಮಂತ್ರ. ಏನದು? ಇದಕ್ಕೆ ದ್ವೈತ ಅದ್ವೈತ ಅಂತಾರೆ. ಸಿದ್ಧಾರೂಢ ಕೇಳೋಕಾಗ ಅದು ನೀನು ಇದ್ದಿ ತತ್ವವಾಕ್ಯವನ್ನ ಸಿದ್ಧಾರೂಢ ಜಗತ್ತಿಗೆ ಬಿಂಬಿಸಿದ್ರು.
ಅಂತ ಯಾವ ಪಂಚಾಕ್ಷರಿ ಮಂತ್ರವನ್ನ ಆ ಶ್ರೀಮನ್ನಾರಾಯಣ ಕೊಟ್ಟವ. ಅಲ್ಲಿ ವಾದ ಹೋಗುಕ ಅಲ್ಲಿ ಬಾಗಲೊಳಗೆ ಹೆಜ್ಜೆ ಇಡಬೇಕಂತಿದ್ದ. ನನಗ ಇಷ್ಟು ಮಂದ್ಯಾಗ ಅಸಹ್ಯ ಆಗಿದ್ದಿತ್ತು. ಸಿಂಧಿ ಕೆತ್ತಾವ, ಸಿಂಧಿ ಕುಡ್ಯಾವ, ಇವೆಲ್ಲ ಕುಡ್ಯಾವ ಇದ್ದಾಡ ಗುರುಗಳು ಬೇಡ.
ಸಾಕ್ಷಾತ್ ಆ ದೇವಿಯನ್ನ, ಸಾಕ್ಷಾತ್ ಆ ಅಲ್ಲಮ ಪ್ರಭು ಅಜ್ಜನ್ನ ಒಲಿಸಿಕೊಂಡು ಬಂದಿರತಕ್ಕಂತ ನಮ್ಮ ವೀರಪ್ರಭು ಪಂಡಿತರಾಜ ಶಿವಾಜಿ ಶಿವಾಚಾರ್ಯರವರು ಇವತ್ತು ಆ ಪೀಠವನ್ನ ಆ ಆ ಊರಿನ ಸಮಸ್ತ ಭಕ್ತರನ್ನ ಉದ್ಧಾರ ಮಾಡಿ ಅಲ್ಲಿಂದ ಆ ತಾಯಿ ಪೀಠವನ್ನ ನೇಸರ್ಗಿ ಅಂತಕ್ಕಂಥ ಗ್ರಾಮದಲ್ಲಿ ಏನು ಶ್ರೀ ಅಂಬಾದೇವಿಯ ಶಕ್ತಿ ಪೀಠವನ್ನ ರಚನೆ ಮಾಡಿ ಅಲ್ಲಿಂದ ನೇರವಾಗಿ ಕಲಬುರಗಿಯ ಶಿವಶರಣರ ನಾಡಾಗಿರ್ತಕ್ಕಂಥ ಕಲ್ಯಾಣ ನಾಡಿನ ಕ್ರಾಂತಿಯ ಕಡೆಗೆ ಹೋಗಿ ಏನು ಕೊಡಂಬಲ್ ಅಂತಕ್ಕಂಥ ಊರಿನಲ್ಲಿ ರೇವಣ ಸಿದ್ದೇಶ್ವರ ಮಠದ ಸ್ಥಾನದಲ್ಲಿಯೂ ಕೂಡ ತಮ್ಮ ಒಂದು ಭಕ್ತರ ಆನಂದವನ್ನ ನೋಡಿ ಈಗ ಬಂದಿರತಕ್ಕಂಥ ಸ್ಥಳ ಅದು ಪವಾಡ ಪುರುಷರ ನಾಡು ಸ್ಥಳ ಅಥಣಿಯ ತಾಲೂಕಿನ ಜುಂಜರವಾಡಿ ಸ್ಥಳದಲ್ಲಿ ಬಂದು ಇವತ್ತ ನೆಲೆಸಿದ್ದಾರೆ. ಯಾಕಪ್ಪ ಈ ವಿಷಯ ಹೇಳಕತ್ತಾನಂತಂದ್ರ, ದಯಮಾಡಿ ಭಕ್ತ ಜನರೇ, ಇವತ್ತು ನಿಮಗೆಲ್ಲ ಒಂದು ಪುಣ್ಯದ ದಿವಸ. ಯಾಕಂತಂದ್ರ ಅಂತಹ ಒಂದು ಶಕ್ತಿಯನ್ನ, ಅಂತಹ ಒಂದು ಯುಕ್ತಿಯನ್ನ ಇಟ್ಕೊಂಡಿರ್ತಕ್ಕಂತ ಪೂಜ್ಯರು ಇವತ್ತು ನಿಮ್ಮ ಸದಾಶಿವದ ಅಪ್ಪ ಅಪ್ಪಯ್ಯಜ್ಜನವರು ನೋಡಿ ಹೆಂಗ್ ದೃಷ್ಟಿ ಇರಬೇಕು, ಎಲ್ಲಿ ಇರಬೇಕು, ಕನಸು ಮನಸ್ಸಿನಲ್ಲಿ ಇರ್ತಕ್ಕಂತ ಇಂತಹ ಒಂದು ಘಟನೆ, ಇಂಥವನ್ನ ಗುರುಜಿಯನ್ನ ಇಂಥವ್ರನ್ನೇ ನಾನು ತರ್ತೇನೆ ಅಂತಕ್ಕಂಥ ಮಾತುಕತೆ ಯಾವುದೂ ಇಲ್ಲ, ಏನೂ ಇಲ್ಲ. ಸಡನ್ ಆಗಿ ಆ ಗುರುವನ್ನ ಮನಸ್ಸಿನೊಳಗೆ ಮುಟ್ಟಿ ಕರ್ಕೊಂಡು ಬಂದಿರತಕ್ಕಂತ ಪವಾಡ ಪುರುಷರ ನಾಡು ಈ ನಾಡಿನೊಳಗೆ ತಂದ ಇಂಥ ಪೂಜ್ಯರನ್ನ ನೀವು ಇಟ್ಕೊಂಡ್ರಿ. ಅದಕ್ಕ ನೀವೆಲ್ಲ ಪುಣ್ಯವಂತರು. ಅದಕ್ಕ ಈ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯ ಪವಾಡ ಪುರುಷರ ನಾಡಾಗ್ಲಿ, ಈ ಕ್ಷೇತ್ರದ ನೆರಳು ನಮ್ಮ ನಾಡಿನ ಕಡೆಯೂ ಬರಲಿ ಅಂತ ಹೇಳಿ ಆಲಿಸ್ತಾ ಈ ಕಾರ್ಯಕ್ರಮ ವೇದಿಕೆಯಲ್ಲಿ ನಮ್ಮನ್ನೆಲ್ಲರನ್ನೂ ಕರೆಸಿ ನೀವೆಲ್ಲ ಸತ್ಕರಿಸಿದ್ದಕ್ಕಾಗಿ ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಮಾತಾ.
ಇವು ರಾಯಚೂರು ಜಿಲ್ಲೆ ಮೂರ್ನೂರು ಕಿಲೋಮೀಟರ್ ಇವರು ಪಾದಯಾತ್ರೆ ಮಾಡಿದ್ರು. ದೇವಿ ದೇವಿ ಮೂರ್ತಿ ಸಕಟ ಸುಮಾರು ಕಮ್ಮಿ ಕಮ್ಮಿ ಒಂದು ನೂರು ನೂರ ಇಪ್ಪತ್ತು ಜನಗಳನ್ನ ಕರ್ಕೊಂಡು ಪಾದಯಾತ್ರೆ ಮಾಡಿದ್ರು. ಅವಾಗ ನಾವು ನೋಡಿದ್ವಿ, ನಾವೇನು ಹೆಚ್ಚು ಬಹಳ ದೂರ ಹೋಗಿರ್ಲಿಲ್ಲ. ನಾವು ರೈತ ಸಂಘಟನೆ ನಮ್ಮ ತಾಲೂಕು ಮಟ್ಟದಿಂದ ನಾವು ಎಷ್ಟು ಸಹಕಾರ ಮಾಡ್ಬೇಕು ಅನ್ನೋದು ಆಯಾ ತಾಲೂಕು ಆಯಾ ಊರುಗಳಿಗೆ ನಾವು ಒಟ್ಟು ಸಂಪರ್ಕ ಸಾಧಿಸಿ ಎಲ್ಲ ಇವ್ರು ಎಲ್ಲಿ ತಂಗುತ್ತಾರಲ್ಲ ಅಲ್ಲೆಲ್ಲ ನಮ್ಮ ರೈತರ ಪರವಾಗಿ ಒಂದಷ್ಟು ಇವರಿಗೆ ಸಹಕಾರ ಎಲ್ಲ ಕೊಟ್ಕೊಂತ ನಾವು ಹೇಳಿದೀವಿ. ಬರೀ ನಾವು ಐವತ್ ನೂರು ಕಿಲೋಮೀಟರ್ ಅಷ್ಟೇ ಹೋಗಿದ್ದೀವಿ. ಅವಾಗ ನಮ್ಗೆ ಗುರ್ತಾಯ್ತು ದೇವರ ಶಕ್ತಿ ಏನಂತಂದ್ರೆ ಆಧ್ಯಾತ್ಮಿಕದೊಳಗೆ ಗುರ್ತಾಗ್ತದ, ಕಣ್ಣಿನಿಂದ ಕಾಣಂಗಿಲ್ಲ, ಸ್ಪರ್ಶ ಮಾಡಿದ್ರೆ ಗುರ್ತಾಗಂಗಿಲ್ಲ, ಆತ್ಮಜ್ಞಾನಿಗಳಿಗೆ ಅಷ್ಟೇ ಅದು ಗುರ್ತಾಗ್ತದ. ಅಂತ ಪವಾಡ ಪುರುಷರು ಇವರು. ಅವಾಗ ನಮ್ಗೆ ಮನವರಿಕೆ ಆಯ್ತು, ಗುರುಗಳು ಅಂತಂದ್ರೆ ನಾವು ಹೇಗಿರ್ಬೇಕು, ನಮ್ಮಿಂದ ಏನು ನಾವು ಏನು ಎಷ್ಟು ನಾವು ಕಾಣಿಕೆ ಕೊಟ್ರು, ಎಷ್ಟು ನಾವು ಇವ್ರಿಗೆ ಕೊಟ್ರು ನಮಗ್ ಕಮ್ಮಿನ ದಯಾ ಮಯ ಇರಲೇಬೇಕು. ರೈತರಲ್ಲಿ ನಮ್ಮ ನಮ್ಮ ರೈತ ಭಾವನೆಯಲ್ಲಿ ಏನಿರ್ತೈತೆ ಅಂತಂದ್ರೆ ನಾವು ಎಷ್ಟು ಕೊಟ್ರು ನಾವು ಕಮ್ಮಿ ಏನಿರ್ತದ, ಇವ್ರಿಗೆ ನಾವು ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಇಂಥ ಸತ್ಪುರುಷರು ಇರಲೇಬೇಕು. ಯಾಕಂತಂದ್ರೆ ನಮ್ಮ ಬೆಳೆ ಯಾವಾಗಿದ್ರು ಬೆಳೆ ಮಳೆ ಎಲ್ಲ ಬರ್ಬೇಕಾದ್ರೆ ಅಂತ.
ಬರ್ತೈತಪ್ಪ ಅಂತಂದ್ರೆ ನನಗೆ ಇಲ್ಲಿ ಮೈ ಮೇಲೆ ಹಾಕೊಳಕ್ ಬಟ್ಟೆ ಇದ್ದಿದ್ದಿಲ್ಲ.
ಉಣಲಿಕ್ಕೆ ಕೂಳು ಇದ್ದಿದ್ದಿಲ್ಲ, ಕಾಡ ಹಾರಾಡದ ಮನಿ ಇದು. ಅಂತ ವಿಚಾರದೊಳಗ ಜಂಗಮ ಸ್ವರೂಪಿಯಾದಂಥ ಅಕ್ಕ ಮಹಾದೇವರು ಕೇವಲ ಹದಿನೆಂಟು ವಯಸ್ಸಿನಲ್ಲಿ ಬಂದು ಈ ಗುಡ್ಡ ಗುಮಾರದೊಳಗ ಬಂದು ಮಂದಿಯಲ್ಲಿ ತೆಗೆದುಕೊಂಡು ನನ್ನ ತಾಯಿ ನನಗೆ ಹೊಟ್ಟೆ ಹಾಕಳು. ಯಾಕಂದ್ರೆ ಇವತ್ತು ಕೋಟಿಗಟ್ಟಲೆ ಜನ ಬಂದ್ರು ಹೊಟ್ಟೆ ಹಾಕುವ ತಾಕತ್ತು ಬಂದಿರಬಹುದು, ಇದು ಕೋಟಿಗಟ್ಟಲೆ ದುಡ್ಡು ದಾನ ಮಾಡುವಂತ ತಾಕತ್ತು ಇದ್ದಿರಬಹುದು. ಆದ್ರೆ ಆವತ್ತು ನನ್ನ ಮೈ ಮೇಲೆ ಒಂದು ಅರಿವಿ ಉಟ್ಕೊಳಕ ನಮ್ಮ ಚಂದ್ರತಾಯಿ ಸಿರಿ ಉಟ್ಕೊಂಡ ಇಲ್ಲಿ ವಸ್ತಿ ಮಾಡೇನಿ. ಅಂತ ಪರಿಸ್ಥಿತಿ ಒಳಗೆ ನನ್ನ ತಾಯಿ ಜಗನ್ಮಾತೆ ಅದೇ ತನ್ನ ಸ್ವರೂಪವನ್ನು ಆ ಹೆಣ್ಣ ರೂಪಿಗೆ ಕೊಟ್ಟು ನಾ ಜೈಲುವಾಸಿ ಎದುರಿಸೋದಕ್ಕ ಒಂದೇ ಹೆಣ್ಮಗಳು ಮೂರು ತಿಂಗಳವರೆಗೆ ಇದೇ ಕಾಡ ಗುಡ್ಡದೊಳಗ ಕುಡಿಯಾಕ ನೀರಿದ್ದಿದ್ದಿಲ್ಲ, ಮನಗಾಕ ರೂಮ್ ಇದ್ದಿದ್ದಿಲ್ಲ, ಮೂರ ಕಾಲಿನ ಕೊಂಪಿತ್ತು, ಆ ಕೊಂಪಿನ ಸುಟ್ಟು ಹೋತು. ಅಂತ ತೊಳಗ ನಮ್ಮ ತಾಯಿ ಹೋಗಲಿಲ್ಲ. ಇದನ್ನು ನೋಡಬೇಕಾಗಿತ್ತು ನಮ್ಮ ತಾಯಿಯವರು. ಅಕಸ್ಮಾತ್ವಾಗಿ ಹಾರ್ಟ್ ಅಟ್ಯಾಕ್ದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಲಿಂಗೈಕ್ಯಾದ್ರು. ಅವರ ಸಮರ್ಥವಾಗಿ ಅವಳು ಮಾಡುವ ಕರ್ತವ್ಯ ಈ ಗುಡಿ ಕಟ್ಟಿದಕ್ಕಿನ ಆಕಿನ, ಈ ಸಾಲಿ ಕಟ್ಟಿನ ಆಕಿನ, ದೇವಿ ಗುಡಿ ಕಟ್ಟಿದಕ್ಕಿನ ಆಕಿನ, ಆ ಮನಿ ಕಟ್ಟಿದಕ್ಕಿನ ಆಕಿನ, ತನಗೇನು ಬೇಕಾಗಿದೆಯೋ ಸತತವಾಗಿ ದೇವಿಯ ಸಾಧನದಿಂದ ಮಾಡ್ತಾನೆ. ದಿನ ಜೈಲಾಗಿರ್ತೀನಿ. ಎರಡು ನೂರ ತೊಂಬತ್ತೈದು ನನ್ನ ಮೇಲೆ ಕೇಸ್ ಆದವು, ನಾ ಜೈಲು ವಾಸಿ ಆದ್ನಿ. ಆದ್ರೆ ನನ್ನ ತಾಯಿ ಮೇಲೆ ಒಂದು ಕೇಸ್ ಆಗಲಿಲ್ಲ. ಅವಳ ಆಶೀರ್ವಾದದಿಂದ ಪಾಯ ಪಚ್ಚಾತು. ಈ ಜಯಂಗಮರ ಅನುಗ್ರಹದಿಂದ ಇದು ಮಠ ಆಗೈತೆ ತಮಗೋಡ್ರ. ಇನ್ನ ಜಿಂಜರವಾಡ ಊರ ಗ್ರಾಮಕ್ಕೆ ಇದು ಮಠ ಒಪ್ಪೆತ್ತಿ ಊರ ಪ್ರಮುಖರೆಲ್ಲರೂ ಕೂಡಿಕೊಂಡು ಗುರುವಿನ ಆಜ್ಞೆ ಪ್ರಕಾರವಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಪರಮ ಪೂಜ್ಯರು ನಮ್ಮ ಗುರುಗಳಿಗೆ ಸಹಾಯ ಸಹಕಾರ ಕೊಡ್ರಿ. ಯಾಕಂದ್ರೆ ನನ್ನ ಜೀವನ ಎಂತಪ್ಪ ಅಂತಂದ್ರೆ ನಾ ಎಲ್ಲಿ ಭಿಕ್ಷಾಕ್ ಹೋಗುವಂತಲ್ಲ, ಇನ್ನು ಮುಂದಾದ್ರೂ ಹೋಗುವುದಿಲ್ಲ. ಹೊಲದಾಗ ದುಡ್ಯಾವ, ಹೊಲದ ಉತ್ಪತ್ತಂದ್ರ ಸಾಲಿ ಕಟ್ಟಾವ. ನಾ ಭಿಕ್ಷಾದೊಳಗೆ ಬೇಡಿಲ್ಲ. ನಮ್ಮಪ್ಪ ಏನು ಹೇಳ್ಯಾನಪ್ಪ ಅಂತಂದ್ರೆ ನಾ ಯಾವ ಗುರುಗಳ ಹೋಗಿಲ್ಲ, ದೀಕ್ಷಾ ತಗೊಂಡಿಲ್ಲ, ನಾ ಸಾಧು ಅಲ್ಲ, ಅಪ್ಪಯ್ಯ ಮುತ್ಯನ ಹಮಾಲನ. ನನ್ನ ಜೀವನ ಇರುವವರೆಗೆ, ನನ್ನ ರಕ್ತ ಹರಿಯುವವರೆಗೆ ಅಪ್ಪಯ್ಯ ಮುತ್ಯನ ನಾಮ ಮಾಡವ, ಅವರ ಸೇವಾ ಮಾಡವ, ಜಂಗಮನ ಗಂಡನ ಮಾಡಿಟ್ಕೊಳ್ಳೋಗೋಸ್ಕರ ನನ್ನ ಆಶಯ ಇದೆ. ಅದ್ರ ಸಲುವಾಗಿ ಇವತ್ತು ಜಂಗಮ ಬಂದಾನಂದಾಗ ನನ್ನ ತೃಪ್ತಿಯಾಗ್ಯದ. ಏನೋ ಒಂದು ಮೂರು ತಿಂಗಳ ಕೂಸನೋ ಆ ಚಂದ್ರಗಿರಿ ಚಾಮುಂಡಿಯ ಅನುಗ್ರಹ ಪಾದಕ್ಕೆ ಹಾಕಿದಗೋಸ್ಕರವಾಗಿ ಅದು ಮಗು ಒಂಬತ್ತು ವರ್ಷ ಜೈಲುವಾಸಿ ಆತು.